Hubballi, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅತ್ಯಂತ ಸುಭದ್ರವಾಗಿದ್ದು, ಮುಂಬರುವ 2028ರ ವಿಧಾನಸಭಾ ಚುನಾವಣೆಯಲ್ಲೂ ಕಾಂಗ್ರೆಸ್ ಪಕ್ಷವೇ ಮತ್ತೆ ಅಧಿಕಾರಕ್ಕೆ ಬರಲಿದೆ ಎಂದು ನವಲಗುಂದ ಶಾಸಕ ಎನ್.ಎಚ್. ಕೋನರೆಡ್ಡಿ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಸ್ಥಿರತೆಯ ಬಗ್ಗೆ ಕೇಳಿಬರುತ್ತಿರುವ ವದಂತಿಗಳನ್ನು ತಳ್ಳಿಹಾಕಿದರು. ಸುದ್ದಿಯ ಮುಖ್ಯಾಂಶಗಳು ಇಲ್ಲಿವೆ. ಒಗ್ಗಟ್ಟಿನ ಮಂತ್ರ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಮತ ಅಥವಾ ಪ್ರತ್ಯೇಕ ಬಣಗಳಿಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಮತ್ತು ನಮ್ಮದು ಒಂದೇ ಕಾಂಗ್ರೆಸ್ ಬಣ ಎಂದು ಅವರು ಸ್ಪಷ್ಟಪಡಿಸಿದರು. ವದಂತಿಗಳಿಗೆ ಕಿವಿಗೊಡಬೇಡಿ. ಸರ್ಕಾರದ ವಿರುದ್ಧ ಕೇಳಿಬರುತ್ತಿರುವ ಟೀಕೆ ಅಥವಾ ಹೇಳಿಕೆಗಳಿಗೆ ಸಾರ್ವಜನಿಕರು ಹಾಗೂ ಕಾರ್ಯಕರ್ತರು ಕಿವಿಗೊಡಬಾರದು ಎಂದು ಅವರು ಮನವಿ ಮಾಡಿದರು. ಭವಿಷ್ಯದ ಭರವಸೆ. ಪ್ರಸ್ತುತ ಸರ್ಕಾರದ ಆಡಳಿತ ವೈಖರಿ ಮತ್ತು ಒಗ್ಗಟ್ಟು ನೋಡಿ 2028ರಲ್ಲೂ ಜನ ನಮಗೆ ಆಶೀರ್ವದಿಸಲಿದ್ದಾರೆ ಎಂಬ ದೃಢ ವಿಶ್ವಾಸವಿದೆ ಎಂದರು. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಮೇಲೆ ತಮಗಿರುವ ಅಚಲ ವಿಶ್ವಾಸವನ್ನು ಕೋನರೆಡ್ಡಿಯವರು ಈ ಮೂಲಕ ಪುನರುಚ್ಚರಿಸಿದ್ದಾರೆ.
ಹಿಂಗೆಲ್ಲ ಭಾಳ ಪ್ರಶ್ನೆ ಕೇಳಕತ್ತೀರಿ, ಉತ್ತರ ಹೇಳೋದು ಭಾಳ ಕಠಿಣ ಐತಿ. ನಾವು ಜಾಸ್ತಿ ಕೇಳಕ್ ಹೋಗ್ಬೇಡ್ರಿ. ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ, ಸರ್ಕಾರ ಸಮರ್ಥವಾಗಿ ಮಾಡ್ತೀವಿ. 2028ಕ್ಕೂ ನಾವು ಬರ್ತೀವಿ. ಮತ್ತೆ ಬರ್ದಿಟ್ಕೋರಿ. ಇವತ್ತ ಕೋನರೆಡ್ಡಿ ಅವ್ರು ಏನು ಹೇಳ್ತಾರ ಅದ ಕರೆ.
Thank you sir, thank you.